ನಾನು ದೇವದುರ್ಗ ಕ್ಷೇತ್ರ ಆ, ಕರೆಮ್ಮ ಜಿ ನಾಯಕ್ ಶಾಸಕರು. ಆ, ಕುಮಾರಣ್ಣವರು ಆ, ಇಡೀ ನಮ್ಮ ದೇಶದ ಮ್, ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿರೋದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಅವರು ಆಗಿರೋದು ಎಲ್ಲ ಭಾಳ ನಮ್ಮ ಪಕ್ಷಕ್ಕಷ್ಟೇ ಅಲ್ಲ, ಇಡೀ ದೇಶದ ಜನರಿಗೆ ದೊಡ್ಡ ಒಂದು ಶಕ್ತಿ ಬಂದಂಗಾಗಿದೆ. ಅವರು ದುಡಿಯೋ ಕೈಗಳಿಗೆ ಕೆಲಸ ಕೊಡೋಂಥ ವ್ಯಕ್ತಿ. ಹಂಗಾಗಿ ಸಾಕಷ್ಟು ಫ್ಯಾಕ್ಟ್ರಿಗಳು ಮುಚ್ಚೋದಂಥವು ಕಂಪ್ನಿಗಳನ್ನು ಅವ್ರು ಓಪನ್ ಮಾಡೋಂಥದ್ದು ಈಗಾಗಲೇ ನಾವು ನೋಡ್ತಾ ಇದ್ವಿ. ಕುಮಾರಣ್ಣವರಿಗೆ ಆ ಖಾತೆ ಸಿಕ್ಕಿದ್ದು ನಮಗೂ ಕೂಡ ತುಂಬ ಸಂತೋಷ ಆಗಿದೆ.
ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಅನಿಸಿಕೆ?
ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಮೇಡಮ್ ಇಂಡಸ್ಟ್ರಿಗಳು ನಿಮ್ಮ ಕ್ಷೇತ್ರದಲ್ಲಿ?
ನಾವು ಆ, ನಾವು ಇಂಡಸ್ಟ್ರಿಯಲ್ಲಿ ಏನು ಕೇಳ್ತೀವಿ ಅಂತಂದರೆ, ನಮ್ಮ ಭಾಗದಿಂದ ಸಾಕಷ್ಟು ಆ, ಜನ ಗುಳೆ ಹೋಗೋಂಥದ್ದು ನಿರಂತರವಾಗಿ ನಡೆದದ. ಅದಕ್ಕೆ ಅದನ್ನು ತಪ್ಸಕ್ಕೆ ಕುಮಾರಣ್ಣವ್ರ ಸಂಕಲ್ಪ ಕೂಡ ಅದ. ಹಂಗಾಗಿ ನಮ್ಮಲ್ಲಿ ಬ ಏನು ಬೇಕು, ಯಾವ ಒಂದು ಕೈಗಾರಿಕೆ ತಗೊಂಡ್ರೆ ನಮ್ಮ ಜನಕರಿಗೆ ಜನರಿಗೆ ಅನುಕೂಲ ಆಗ್ತದೆ ಅನ್ನೋಂಥದ್ದನ್ನು ನಾವೆಲ್ಲ ಆ, ವಿಚಾರ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಕೇಳಿ ನಾವು ಕುಮಾರಣ್ಣವ್ರಿಗೆ ಬೇಡಿಕೆ ಇಡ್ಬೇಕನ್ನೋಂಥ ಒಂದು ತೀರ್ಮಾನ ಅದ. ಯಾಕಂದರೆ ನಮ್ಮಲ್ಲಿ ಕಾಟನ್ ಬೆಳಿತೀವಿ ನಾವು, ಜಾಸ್ತಿ ಹತ್ತಿ ಬೆಳಿತೀವಿ. ಹಂಗಾಗಿ ಆ ಒಂದು ಕಾರ್ಖಾನೆ ನಮ್ಮಲ್ಲಿ ಆದರೆ ಅದು ಒಳ್ಳೇದಾಗ್ತದೆ. ಯಾಕಂದರೆ ನಮ್ಮಲ್ಲಿ ಕೂಡ ಊಟಿ ಚಿನ್ನದ ಗಣಿಯಲ್ಲಿ ಆ ಒಂದು ಗಣಿಗಾರಿ ಗಣಿಗಾರಿಕೆ ನಮ್ಮ ಒಂದು ದೇವದುರ್ಗ ತಾಲೂಕಿನಲ್ಲಿ ಆಗಬೇಕು ಅನ್ನೋಂಥದ್ದು ಕೂಡ ನಮ್ಮ ಬೇಡಿಕೆ ಅದ. ಹಂಗಾಗಿ ಕುಮಾರಣ್ಣವ್ರಿಗೆ ನಾವು ಸದ್ಯದಲ್ಲೇ ಭೇಟಿಯಾಗಿ ಈ ಒಂದು ಮನವಿಯನ್ನು ನಾವು ಕೊಡ್ತೀವಿ.
ಮೇಡಮ್, ನಿಮ್ಮ ದೇ- ನಿಮ್ಮ ಭಾಗದಲ್ಲಿ ಹೆಣ್ಣುಮಕ್ಕಳಿಗೆ ಗಾರ್ಮೆಂಟ್ಸ್ ಉದ್ಯೋಗ, ಅದ್ರ ಬಗ್ಗೆ ಒಂದು ಎರಡು ನಿಮಿಷ ಮಾತಾಡಿ.
ಇಲ್ಲ, ನಿಜವಾಗ್ಲೂ ಗಾರ್ಮೆಂಟ್ಸ್ ಇಲ್ಲ ನಮ್ಮ ಕಡೆ. ಆ, ಅದು ಕೂಡ ನಮ್ಮ ಬೇಡಿಕೆ ಅದ. ಯಾಕಂದರೆ ನಾವು ಆರಿಸಿ ಬಂದ ಮೊದಲು ಸಾಕಷ್ಟು ಮಹಿಳೆಯರಿಗೆ ಕೆಲಸ ಕೊಡ್ತೀವಿ, ಗಾರ್ಮೆಂಟ್ಸ್ ಎಲ್ಲ ತರ್ತೀವಿ ಅಂತೇಳಿ ಭರವಸೆಗಳು ಕೊಟ್ಟಿವಿ. ಹಾಗಾಗಿ ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ನಮ್ಮಲ್ಲಿ ಮಹಿಳೆಯರಿಗೆ ಕೆಲಸ ಸಿಗ್ತದನ್ನೋ ವಿಶ್ವಾಸ ನಮ್ದು. ಅದು ನಮ್ಮ ದೇವದುರ್ಗ ಕ್ಷೇತ್ರದಲ್ಲಿ ಊಟಿ ಅಂತ ಒಂದು ಹಳ್ಳಿಯಲ್ಲಿ ಆ, ಸಾಕಷ್ಟು ಅವರು ರಾ ಮೆಟೀರಿಯಲ್ ತಗೊಂಡೋಗಿ ಬೇರೆ ಕಡೆ ಸಂಸ್ಕರಣೆ ಮಾಡಿ ಚಿನ್ನ ತೆಗೆಯುವಂಥದ್ದು ಈಗಾಗಲೇ ನಡೆಯಕೈತೆ. ಅದಕ್ಕೆ ನಮ್ಮಲ್ಲೇನೆ ಅದು ಆಮ್, ಒಂದು ಕಾರ್ಖಾನೆ ಆಗಬೇಕು. ನಮ್ಮಲ್ಲೇ ಅದು ಚ- ಚಿನ್ನ ಸಿಗೋಂಥದ್ದಾದರೆ ಸಾಕಷ್ಟು ನಮ್ಮ ದುಡಿಯೋ ಕೈಗಳಿಗೆ, ಕಾರ್ಮಿಕರಿಗೆಲ್ಲ ಕೆಲಸ ಸಿಗ್ತದೆ. ಹಂಗಾಗಿ ನಾವು ಕೂಡ ಈ ವಿಷಯ ಕುಮಾರಣ್ಣವರಿಗೆ ತಿಳಿಸ್ತೀವಿ.